ಈ ಕರ್ಮ ಸಿದ್ಧಾಂತ ಇದೆಯಲ್ಲ ಇದನ್ನ ಬಸವಣ್ಣನವ್ರೇ ತಗುಟ್ಟಿದ್ರು ಹಣೆ ಬರ ಅನ್ನದ ಇದೆಯಲ್ಲ ಇದು ನಮ್ಗೆ ಬೇರೆಯವ್ರು ಹೇಳ್ಕೊಟ್ಟಿರೋದು ಅದಕ್ಕೆ ಬಸವಾದಿ ಶರಣರು ಈ ಕರ್ಮ ಸಿದ್ಧಾಂತಿದ್ರು ನಾನು ಹಿಂದಿನ ಜನ್ಮದಲ್ಲಿ ಪಾಪ ಪಾಪದ ಕೆಲಸ ಮಾಡ್ಬಿಟ್ಟಿದ್ದೆ ಕರ್ಮದ ಕೆಲಸ ಮಾಡಿಬಿಟ್ಟಿದ್ದೆ ಅದಕ್ಕೆ ಈ ಜನ್ಮದಲ್ಲಿ ನಾನು ಹಿಂಗ ಉಟ್ಬಿಟ್ಟಿದ್ದೀನಿ ಯಾರು ಹೇಳ್ಕೊಟ್ಟಿರೋದು ಇದನ್ನ ಮೇಲ್ಜಾತಿಯವರು ಹೇಳ್ಕೊಟ್ಟಿರೋದು ಹುಷಾರಾಗಿರ್ಬೇಕು ಕೆಲವರು ತಿಳ್ಕೊಂಡಾರ ಏ ಬಸವಾದಿ ಪ್ರಮುಖರು ಪೂರ್ವಜನ್ಮ ಪುನರ್ಜನ್ಮ ಒಪ್ಪೋದಿಲ್ಲ ಕರ್ಮ ಸಿದ್ಧಾಂತ ಒಪ್ಪೋದಿಲ್ಲ ಅಂತ ಹೇಳ್ತಾರೆ ಹೇಳ್ತಿರ್ತಾರೆ ತಮ್ಮ ಮನಸ್ಸಿಗೆ ಬಂದಾಗ ತಿಳ್ಕೊಂಡಿರ್ತಾರ ತಮ್ಮ ವಿಚಾರವನ್ನ ವಚನದಲ್ಲಿ ತೋರಿಸಬಾರದು ವಚನದಲ್ಲಿರ್ತಕ್ಕಂಥ ವಿಚಾರವನ್ನ ನಮ್ಮ ಮನಸ್ಸಿನಲ್ಲಿ ತಗೋಬೇಕು ಬಸವಾದಿ ಪ್ರಮುಖರು ಪೂರ್ವಜನ್ಮ ಪುನರ್ಜನ್ಮ ಒಪ್ಪಿದ್ದಾರೆ ಅದಕ್ಕೆ ಆ ಸಾವಿರಾರು ವಚನಗಳು ಒಂದಲ್ಲ ಎರಡಲ್ಲ ಬಸವಣ್ಣವರು ಹೇಳ್ತಾರೆ ಭವಪಾಶ ಬವಬಂಧನವಾದ ಕಾರಣವೇನಯ್ಯ ಹಿಂದಣ ಜನ್ಮದಲ್ಲಿ ಲಿಂಗವ ಮರಿದನಾಗಿ ಹಿಂದಣ ಸಿರಿಯಲ್ಲಿ ಜಂಗಮವ ಜರಿದನಾಗಿ ಅರಿದೊಡಿ ಕೂಡಲ ಸಂಗಮ ದೇವ ಇಲ್ಲಿ ಬಸವಣ್ಣನ ಸ್ಪಷ್ಟವಾಗಿ ಹೇಳ್ತಾರೆ ಹಿಂದಿನ ಜನ್ಮದಲ್ಲಿ ನಾಸ್ತಿಕನಾಗಿದ್ದುದರಿಂದ ಯಾವ ಮನುಷ್ಯ ಹಿಂದಿನ ಜನ್ಮದಲ್ಲಿ ನಾಸ್ತಿಕನಾಗಿರ್ತಾನ ಮಹಾತ್ಮನೆಲ್ಲ ಬೈಕೋತಾಡ್ತಾನ ಯಾರ ಶರಣರ ಗೋಷ್ಠಿ ಮಾಡೋದಿಲ್ಲ ಸತ್ಸಂಗ ಮಾಡೋದಿಲ್ಲ ತನ್ನ ಮನಸ್ಸಿಂಗ್ ಬಂದಂಗೆ ಬದುಕಾನ ಅಂಥವನು ಅನೇಕ ಜನ್ಮವನ್ನು ಪಡ್ಕೋಬೇಕಾಗತ್ತೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾರೆ ಪೂರ್ವ ಜನ್ಮ ಪುನರ್ಜನ್ಮ ಒಪ್ಪಬೇಕು ಒಪ್ಪಬಾರದು ಪ್ರತಿಯೊಬ್ಬ ಮಾನವನು ತಿಳ್ಕೊಳ್ಬೇಕಾಗಿರತಕ್ಕ ವಿಷಯ ಇದು ಇಲ್ಲಿ ಲೆಕ್ಕ ಹೇಳ್ತಾಳೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ನಾಲ್ಕು ಲಕ್ಷ ಯುವನಿಗಳಿಂದ ಬಂದೆ ಬಂದೆ ಅಂತ ಹೇಳ್ತಾ ಎಂಬತ್ನಾಲ್ಕು ಲಕ್ಷ ಬಿಟ್ಟು ಬಿಡಿ ನಾಲ್ಕೇ ಜನ್ಮ ಇಟ್ಕೊಳ್ರಿ ಲೆಕ್ಕಕ್ಕೆ ಬಹಳ ಸುಲಭ ಆಗ್ತದೆ ಈಗ ಒಂದು ಎರಡು ಮೂರು ನಾಲ್ಕು ಜನ್ಮಗಳು ಬಂದವಂತ ಇಟ್ಕೊಂಡ್ರೆ ಮೂರನೇ ಜನ್ಮ ನಾಲ್ಕನೇ ಜನ್ಮಕ್ಕ ಪೂರ್ವ ಜನ್ಮ ಮೂರನೇ ಜನ್ಮ ಎರಡನೇ ಜನ್ಮಕ್ಕೆ ಪುನರ್ಜನ್ಮ ಅಂದ್ರೆ ಏನರ್ಥ ಪ್ರತಿಯೊಂದು ಜನ್ಮ ಹಿಂದಿನ ಜನ್ಮದ ಪರಿಣಾಮ ಮತ್ತು ಮುಂದಿನ ಜನ್ಮಕ್ಕೆ ಅದು ಕಾರಣ ಹಳ್ಳಿ ಜನರು ಸಹಿತ ಹೇಳ್ತಿರ್ತಾರೆ ಮಾಡಿದ್ದುಣ್ಣು ಮಾರಾಯ ನಾವೇನೇನು ಮಾಡಿರ್ತೀವಿ ಅದನ್ನು ಉಣ್ತೀವಿ ಬಿತ್ತಿದ್ದನ್ನು ಬೆಳೆದುಕೋ ನಾವು ಅನುಭವಿಸುವ ಸುಖ ದುಃಖಕ್ಕೆ ನಾವು ಹಿಂದೆ ಯಾವಾಗಲೋ ಹಿಂದೋ ಹಿಂದೋ ಎಂದ್ರೆಂದೋ ಯಾವಾಗಲೋ ಬಿತ್ತಿರ್ತಕ್ಕಂಥ ಬೀಜಗಳೇ ಈಗ ಫಲ ರೂಪದಲ್ಲಿ ಬರ್ತಾವ ಅವು ಸುಖ ದುಃಖ ರೂಪದಲ್ಲಿ ಬರ್ತಾವ ಆ ಸುಖ ದುಃಖವನ್ನ ನಾವೇನು ಅನುಭವಿಸ್ತೀವಿ ಅದಕ್ಕೆ ಇನ್ಯಾರೂ ಕಾರಣರಲ್ಲ ಅದಕ್ಕೆ ನಾವೇ ಕಾರಣರು ಅಂತ ಹೇಳ್ತಕ್ಕಂಥ ಸಿದ್ಧಾಂತಕ್ಕೆ ಕರ್ಮ ಸಿದ್ಧಾಂತ ಅದ್ರ ಸಲುವಾಗಿ ಇಲ್ಲಿ ಅಕ್ಕ ಮಹಾದೇವಿ ಈ ಮಾತನ್ನು ಒಪ್ಪಿಕೊಂಡಿದ ಪುಣ್ಯ ಪಾಪಗಳ ನರಿಯದ ಮುನ್ನ ಅನೇಕ ಭಮಂಗಳಲ್ಲಿ ಬಂದು ನಿಮ್ಮ ನಿಲವ ನರಿಯದೆ ಕೆಟ್ಟನಯ್ಯ ಇನ್ನು ನಿಮ್ಮ ಶರಣು ಹೊಕ್ಕೆನಾಗಿ ನಾ ನಿಮ್ಮವನೆಂದು ಅಗಲದಂತೆ ಮಾಡ ಯಾ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಇಲ್ಲಿ ಸಿದ್ದರಾಮ ಶ್ರೀಗಳು ಹೇಳ್ತಾರೆ ಪುಣ್ಯ ಪಾಪಗಳ ನರಿಯದ ಅನೇಕ ಜನ್ಮಗಳಲ್ಲಿ ಬಂದೆ ಎನ್ನುವಂತ ಮಾತನ್ನು ಹೇಳ್ತಾರೆ ನೀನು ಒಲೆಯುತ್ತೆ ಪುಣ್ಯ ನೀನು ಒಲೇ ಪಾಪ ಅಂತ ಬಸವಣ್ಣವ್ರು ಅಂದ್ರು ಅಂದ್ರೆ ಯಾಕೆ ಹೇಳಿರ್ಬೇಕು ಇಷ್ಟೇ ಪರಮಾತ್ಮನ ಕರುಣೆ ಯಾರಿಗಾಗ್ಯದ ಅವರು ಪುಣ್ಯವಂತರು ಪರಮಾತ್ಮನ ಕರುಣೆ ಕರುಣೆ ಯಾರಿಗಾಗಿಲ್ಲ ಅವರು ಪಾಪಿಗಳು ಅಂತ ಅರ್ಥ ಯಾಕೆ ಪಾಪ ಪುಣ್ಯ ಜಜ್ಜು ಮಾಡುವ ಸಾಮರ್ಥ್ಯ ಶಕ್ತಿ ಸಾಮಾನ್ಯ ಮಾನವರಿಗೆ ಇರೋದಿಲ್ಲ ಕೊನೆಗೆ ಸುಪ್ರೀಂ ಕೋರ್ಟ್ ಡಿವೈನ್ ಕೋರ್ಟ್ ಅದು ನಿರ್ಣಯ ಮಾಡ್ತದೆ ಅದರಿಂದ ನಮ್ಮ ಪಾಪ ಪುಣ್ಯಗಳನ್ನು ಕೊನೆಗೆ ನಿರ್ಣಯಿಸೋನು ಯಾವನಪ್ಪ ಅಂದ್ರೆ ಕರ್ಮಾಧ್ಯಕ್ಷನಾಗಿರುವ ಪರಮಾತ್ಮ ಬಸವಾದಿ ಪ್ರಮತರಿಷ್ಟೇ ಅಲ್ಲ ಹೇಳೋದು ಪಾಶ್ಚಿಮಾತ್ಯ ತತ್ವವೇತರು ಹೇಳ್ತಾರೆ ಪಾಶ್ಚಿಮಾತ್ಯ ತತ್ವವೇತರು ಸಹಿತ ಪೂರ್ವಜನ್ ಪುನರ್ಜನ್ ಸಿದ್ಧಾಂತವನ್ನ ಒಪ್ಪತಾರೆ ಉಪನಿಷತ್ತಿನಲ್ಲಿ ಸಹಿತ ಆ ವಿಚಾರ ಬರ್ತದೆ ಭಗವದ್ಗೀತೆಯಲ್ಲೂ ಆ ವಿಚಾರ ಬರ್ತದೆ ಭಗವದ್ಗೀತೆಯಲ್ಲಿ ಏನು ಬರ್ತದಪ್ಪ ಅಂತಂದ್ರೆ ಈ ಶರ್ಟ್ ಅಂಗಿ ಜೀರ್ಣವಾದಾಗ ಇದನ್ನ ನಾವು ಬಿಸಾಕ್ತೀವಿ ಹೊಸ ಅಂಗಿ ಹಾಕೋತೀವಿ ಹೊಸ ಅಂಗಿ ಅಂತಂದ್ರೆ ಹೊಸ ಜನ್ಮ ಬಂದಂತೆ ಹುಡುಗರಿಗೆ ಹೊಸ ಬಟ್ಟೆ ತೊಡಸಿದಾಗ ಖುಷಿ ಆಕತ್ತಿಲ್ಲ ಹಾಗೆ ನಮಗೆ ಈ ಜನ್ಮ ಹೊರಟೋಯ್ತು ಅಂದ್ರೆ ನಮ್ಗೆ ಇನ್ನೊಂದು ಹೊಸ ಜನ್ಮನು ಹೊಸ ಬಟ್ಟೆ ಬರ್ತದೆ ತಿಳ್ಕೊಬೇಕು ಅದು ಕಳ್ಬೇಕಾಗಿಲ್ಲ ಖುಷಿ ಪಡ್ಬೇಕು ಶರಣರು ಯೋಗಿಗಳು ಮಹಾತ್ಮರು ಅವರು ಸತ್ರ ಅಳೋದಿಲ್ಲ ಯಾಕಂದ್ರೆ ಅವ್ರಿಗೆ ಇನ್ನೊಂದು ಜನ್ಮ ಬರ್ತದೆ ಅಂತಕ್ಕೊಂಡು ಆ ಜನ್ಮವನ್ನು ಅಷ್ಟು ಸಂತೋಷದಿಂದ ಸ್ವೀಕರಿಸ್ತಾರೆ ಜನ್ಮ ಜನ್ಮವನ್ನು ಸುತ್ತುವುದು ಪುನರಪಿಜನ ನಮ್ಮ ಪುನರಪಿಜ ಮರಣಂ ಇದಕ್ಕೇನಂತಾರೆ ಸಂಸಾರ ಅಂತ ಹೇಳ್ತಾರೆ ಸಂಸಾರ ಅಂದ್ರೆ ಆ ಮರಿ ಇದೇ ಅಲ್ಲ ಸಂಸಾರ ಅಂದ್ರೆ ಐಟಮಲಾಜಿಕಲ್ ಮೀನಿಂಗ್ ಆಫ್ ಸಂಸಾರ ಅಂದ್ರೆ ಹುಟ್ಟು ಸಾವುಗಳ ಪರಿಭ್ರಮಣ ಹುಟ್ಟು ಸಾವುಗಳ ಚಕ್ರಕ್ಕೆ ಏನಂತಾರೆ ಸಂಸಾರ ಅಂತಾರೆ ಹರಿದಾಡುವುದಕ್ಕೆ ಸಂಸಾರ ಅಂತಾರೆ ಜನ್ಮ ಜನ್ಮಕ್ಕೆ ಹರಿದಾಡತಕ್ಕಂಥದಕ್ಕೆ ಸಂಸಾರ ಅಂತಾರೆ ಕೆಲವರು ಏನ್ ತಿಳ್ಕೊಂಡಾರ ಆತ್ಮವಾದಿಗಳು ಹುಟ್ಟಿನಿಂದ ಸಾವಿರ ಮಧ್ಯಂತರದ ಬದುಕು ಅಷ್ಟೇ ಬದುಕು ಅಲ್ಲ ಹುಟ್ಟಿನ ಈಚೆ ಸಾವಿನ ಆಚೆ ಅಖಂಡವಾದ ಒಂದು ಬದುಕ ಆ ಬದುಕಿನ ಒಂದು ತುಣುಕು ಈ ಜೀವನ ಅಂತ ತಿಳ್ಕೊಂಡರೆ ಆತ್ಮವಾದಿಗಳು ಹುಟ್ಟಿನ ಈಚೆ ಸಾವಿನ ಆಚೆ ಏನೇನು ಇಲ್ಲ ಹುಟ್ಟಿನೊಡಲೆ ಹುಟ್ಟಿ ಜೀವನೊಡನೆ ಬೆಳೆದು ಸತ್ತ ನಂತರ ನಾಶವಾಗ್ತದೆ ಅಂತ ಹೇಳ್ತಕ್ಕಂಥವ್ರು ಯಾರು ಅಂತಂದ್ರೆ ದೇಹಾತ್ಮವಾದಿಗಳು ಚಾರವಾಕರು ನಾಸ್ತಿಕರು ಮಟೀರಿಯಲಿಸ್ಟ್ ಭೌತಿಕವಾದಿಗಳು ಅಂದ್ರೆ ಹಿಂದೂ ಜನ್ಮಿಲ್ಲ ಜನ್ಮ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಒಂದು ವಾದ ಅದಕ್ಕಾಗಿ ಈ ವಾದ ಸಾಧುವಾದಂಥ ವಾದ ಅಲ್ಲ ಅದ್ರ ಯಾಕನ್ನುವಂಥ ಮಾತನ್ನ ಮುಂದೆ ಹೇಳ್ತೀವಿ ಪಾಶ್ಚಿಮಾತ್ಯರು ಸಹಿತ ಪೂರ್ವಜನ್ ಪುನರ್ಜನ್ ಸಿದ್ಧಾಂತವನ್ನ ಒಪ್ಪುತ್ತಾರೆ ಯಾಕಂದ್ರೆ ಈಗ ಅ ಹಿಂದೂ ಧರ್ಮಗಳಲ್ಲಿ ಹೇಳ್ತಾರೆ ಇದು ಒಂದೇ ಜನ್ಮ ಇಲ್ಲೇನು ಮಾಡಿದ್ದೆ ನಿಜವಾಗಿರ್ತಕ್ಕಂಥ ಪಾಪ ಇರಲಿ ಪುಣ್ಯ ಇರಲಿ ಪುಣ್ಯ ಇದ್ರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಪಾಪ ಇದ್ರೆ ನರಕಕ್ಕೆ ಹೋಗ್ತೀವಿ ಅನ್ನುವಂತ ಮಾತನ್ನು ಹೇಳ್ತಾರೆ ಅದಕ್ಕೆ ನಿತ್ಯ ನಾರಕಿಗಳು ಅಂತಾರೆ ಒಮ್ಮೆ ಹೋದ್ರೆ ನರಕದಲ್ಲಿ ಬಿದ್ದು ಬಿಟ್ರೆ ಮುಗಿದಾಯ್ತು ಅವನ ಕಥೆನೇ ಮುಗೀತು ಅಲ್ಲಿ ಜೀವನವನ್ನು ತಿದ್ದಿಕೊಂಡು ಸುಧಾರಣೆ ಮಾಡಿಕೊಂಡು ಪಾಪವನ್ನು ಕಳೆದು ಮತ್ತೆ ಪುಣ್ಯ ಜನ್ಮವನ್ನು ಹೊರಬೇಕಂತಕ್ಕಂಥ ಅವಕಾಶನ ಅವ್ರಿಗಿಲ್ಲ ಆದರೆ ಹಿಂದೂಗಳಿಗೆ ಮಾತ್ರ ಆಗಲ್ಲ ಈ ಜನ್ಮದಲ್ಲಿ ಏನೇ ಮಾಡಿರಲಿ ಮತ್ತೆ ಒಳ್ಳೆಯದನ್ನು ಮಾಡಿ ಮತ್ತೆ ಮತ್ತೆ ಜನ್ಮ ಪಡೆದುಕೊಂಡು ಮತ್ತೆ ಮತ್ತೆ ನಾವು ಶರಣರಾಗಲಿಕ್ಕೆ ಪ್ರಗತಿ ಪಥದತ್ತು ಹೋಗ್ತಕ್ಕಂಥ ಅವಕಾಶ ಈ ಅವಕಾಶ ಕೊಡ್ತಕ್ಕಂಥ ಸಿದ್ಧಾಂತಕ್ಕೆ ಕರ್ಮ ಸಿದ್ಧಾಂತ ಅಂತಾರೆ ಪೂರ್ವಜನ್ ಪುನರ್ಜನ್ಮ ಸಿದ್ಧಾಂತ ಅಂತಾರೆ